ಸ್ನೇಹಿತರೆ, ಈಗಾಗಲೇ ಪರಮೇಶ್ವರ್ ಅವರು, ಗೃಹ ಸಚಿವರು ನಿಮ್ಮನ್ನೆಲ್ಲ ಸ್ವಾಗತ ಮಾಡಿದ್ದಾರೆ. ಇವತ್ತು ನಾನು, ಗೃಹ ಸಚಿವರು ಮತ್ತು ನಮ್ಮ ರಾಜಕೀಯ ಕಾರ್ಯದರ್ಶಿ,
ಮುಖ್ಯ ಕಾರ್ಯದರ್ಶಿ,
ಮುಖ್ಯ ಕಾರ್ಯದರ್ಶಿಗಳು, ಪೊಲೀಸ್ ಮಹಾನಿರ್ದೇಶಕರು, ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಗೌರವ್ ಗುಪ್ತಾ ಅವರು, ಆಮೇಲೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಮತ್ತು ಠಾಕೂರ್ ಅವರು DGP ಅಲ್ಲ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ದರು. ಇದು ಪೊಲೀಸ್ ವಾರ್ಷಿಕ ಕಾನ್ಫರೆನ್ಸ್. ಪ್ರತಿ ವರ್ಷ ಪೊಲೀಸ್ ಕಾನ್ಫರೆನ್ಸನ್ನು ಮಾಡ್ತೀವಿ. ಅವರು ಕೂಡ ಒಂದು ವರ್ಷದಲ್ಲಿ ಏನೇನು ಸಾಧನೆಗಳನ್ನು ಮಾಡಿದ್ದಾರೆ, ಏನು ಮಾಡಬೇಕು ಮತ್ತು ಸರ್ಕಾರದಿಂದ ಏನೇನು ಆಗಬೇಕು, ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಇವತ್ತು 2023 ನಾವು ಅಧಿಕಾರಕ್ಕೆ ಬಂದು 2023 ಮತ್ತು 2024, 2025 ನಡೀತಾ ಇದೆ. ನಾವು ಅಧಿಕಾರಕ್ಕೆ ಬಂದು 2 ವರ್ಷಗಳು ತುಂಬ ಹೋಗ್ಬಿಟ್ಟಿದೆ. ಒಂದು ಅಂಕಿಅಂಶಗಳು, ಪೊಲೀಸ್ನವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ಇಂಪಾರ್ಟೆಂಟ್ ಅಫೆನ್ಸ್ಗಳು ಕಡಿಮೆ ಆಗಿದ್ದಾವೆ.
ಕ್ರೈಮ್.
ಕ್ರೈಮ್ಸು, ಕೊಲೆ, ಡಕಾಯಿತಿ, ರಾಬ್ರಿ, ಕಳ್ತನ ಇವೆಲ್ಲ ಕಡಿಮೆ ಆಗಿದ್ದಾವೆ. 2023ರಲ್ಲಿದ್ದದಕ್ಕೂ 2024ರಲ್ಲಿ ಕಡಿಮೆ ಆಗಿದ್ದಾವೆ. ಇನ್ನು ಈ ವರ್ಷ ಪೂರ್ಣ ಆಗಿಲ್ಲ, 6 ತಿಂಗಳು ಮುಗಿದಿಲ್ಲ.
ಅದು ಕೂಡ ಮಾಹಿತಿಗಳಿದ್ದಾವೆ. 2003ರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಕೊಲೆ 1292 ವರದಿಯಾಗಿತ್ತು 2023. 2024ರಲ್ಲಿ 1204, ಅಂದರೆ ಕಡಿಮೆ ಆಯಿತು. ಡಕಾಯಿತಿ 314 ವರದಿಯಾಗಿದ್ದವು 2023ರಲ್ಲಿ. 2024ರಲ್ಲಿ 270 ವರದಿಯಾಗಿದ್ದಾವೆ. ರಾಬ್ರಿ 1877 ವರದಿಯಾಗಿತ್ತು. ಈ ಸಾರಿ 1624ನೇ ಇಸ್ವಿನಲ್ಲಿ 1607 ವರದಿ. ಕಳ್ಳತನ 21,178 ವರದಿಯಾಗಿತ್ತು. 25,178 ಕಳ್ಳತನಗಳಾಗಿತ್ತು 23ರಲ್ಲಿ. ಹಗಲೊತ್ತು ರಾತ್ರಿ ಹೊತ್ತು ನಡೀತಕ್ಕಂಥ ಕಳ್ಳತನಗಳು ಸೇರಿ 25,178. ಈ ವರ್ಷ 22, ಅಂದರೆ 24ನೇ ಇಸ್ವಿನಲ್ಲಿ 22,137 ಕಡಿಮೆ. ನಾನು ಪೊಲೀಸ್ನವ್ರಿಗೆ ಏನು ಹೇಳಿದ್ದೀನಿ ಅಂತಂದರೆ, ಅಂಕಿಗಳ ಪ್ರಕಾರ number of theft, number of robbery, number of deaths, ಆಮೇಲೆ
Murders.
Murders.
Murder.
Murder.
Murders ಅವು ಕಡಿಮೆ ಆಗಿದ್ದಾವೆ. ಬಟ್ ಕ್ವಾಲಿಟಿ ಇಂಪ್ರೂವ್ ಆಗಬೇಕು. ಚಾರ್ಜ್ ಶೀಟು ಸಕಾಲಕ್ಕೆ ಹಾಕಬೇಕು, FIR ಬಂದವರಿಗೆ ರಿಜಿಸ್ಟರ್ ಮಾಡ್ಕೋಬೇಕು, ಯಾವುದನ್ನು ಬಿ ರಿಪೋರ್ಟ್ ಹಾಕಾಗಿದ್ರೆ ಹಾಕಬೇಕು. ನೀವು ವಿಳಂಬ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪರಿಣಾಮ ಬೀರುತ್ತೆ. ಚಾರ್ಜ್ ಶೀಟ್ ವಿಳಂಬ ಮಾಡಿದ್ರೆ
Quality of investigation.
Conviction.
Case ಏನು ಆಗ್ತದೆ ಅನ್ನೋದ್ರ ಮೇಲೆ ಕನ್ವಿಕ್ಷನ್ನು, ಇದು ಅಕ್ವಿಟಲ್ಲು, ಇದ್ರ ಮೇಲೆ ಪರಿಣಾಮ ಬೀರ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ, ಈ ಇನ್ವೆಸ್ಟಿಗೇಷನ್ನು ಕ್ವಾಲಿಟಿ ಇರಬೇಕು ಇನ್ವೆಸ್ಟಿಗೇಷನಲ್ಲಿ, ಮತ್ತು ವಿಳಂಬ ಮಾಡಕೂಡ್ದು ಯಾವುದೇ ಕಾರಣಕ್ಕೆ.
ಮತ್ತು ಕೂಡಲೇ ಅಪರಾಧಗಳಾದಾಗ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಪ್ರತಿ ವರ್ಷನೂ ಕೂಡ ಹೆಚ್ಚಾಗ್ತಾ ಇದ್ದಾವೆ. ಮತ್ತು ಪತ್ತೆ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ. ಕಳೆದ ವರ್ಷ 24% ಪತ್ತೆ ಆಗಿದ್ದರೆ ಈ ವರ್ಷ 9% ಪತ್ತೆ ಆಗಿದೆ. ಸೊ ಕ್ವಾಲಿಟಿ ಇನ್ವೆಸ್ಟಿಗೇಷನ್ನು ಆಗಬೇಕು ಅಂತಕ್ಕಂಥ ಮಾತುಗಳನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ. ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಆಗಬೇಕು, ಆನ್ ಟೈಮ್ ಆಗಬೇಕು. ಆಮೇಲೆ ಸೀನಿಯರ್ ಆಫೀಸರ್ಸು ಪೊಲೀಸ್ ಸ್ಟೇಷನ್ಗಳಿಗೆ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಯಾವಾಗ FIR ಆಯಿತು, ಯಾವಾಗ ಚಾರ್ಜ್ ಶೀಟ್ ಹಾಕಿದ್ರು, ಅದರಲ್ಲಿ ಮರ್ಡರ್ಸ್ ಎಷ್ಟಿದ್ದಾವೆ, ಕೊಲೆಗಳು ಎಷ್ಟಿದ್ದಾವೆ, ರಾಬ್ರಿಗಳು ಎಷ್ಟಿದ್ದಾವೆ, ಹೆಣ್ಮಕ್ಳ ದೌರ್ಜನ್ಯಗಳು ಎಷ್ಟಿದ್ದಾವೆ, ಮಕ್ಕಳ ಮೇಲೆ ದೌರ್ಜನ್ಯಗಳು ಎಷ್ಟಿದ್ದಾವೆ, ಇವೆಲ್ಲ ನೋಡಬೇಕು. ಇದರಲ್ಲಿ ವಿಳಂಬ ಆಗಿದೆ ಇಲ್ಲವೋ ಅಂತೇಳಿ ನೋಡಬೇಕು. ಮತ್ತು ಸೂಪರ್ವೈಸ್ ಇವರು ಸೀನಿಯರ್ ಆಫೀಸರ್ಗಳು ತಿರುಗಾಡಬಾರ್ದು, ಆಫೀಸಲ್ಲೇ ಕೂತಿರಬಾರ್ದು. They must go to the field. ಅದನ್ನು ಇವರು ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ನಾನು ಹೇಳಿದ್ದೀನಿ ಪೊಲೀಸ್ನವರು. ಆಮೇಲೆ ಈ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಬೇಕು. ಡ್ರಗ್ಸ್ ಮುಕ್ತ ಮಾಡಲಿಕ್ಕೆ ಏನು ಮಾಡಬೇಕು, ಏನೇನು ಕ್ರಮಗಳು ತಗೋಬೇಕು. ಈಗ ಎಲ್ಲಿ ಮಾರಾಟ ಮಾಡ್ತಾರೆ ಪೆಡ್ಲರ್ಗಳ ಮೇಲೆ ಕ್ರಮ ತಗೊಳ್ಳೋದು ಒಂದು, ಎರಡನೇದು ಮಾರಾಟ ಮಾಡ್ತಾರಲ್ಲ ಅಂಗಡಿಗಳಲ್ಲಿ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು ಮಾಡಿ. ಈ ಥರದ್ದು ಮಾಡಲೇಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ ನಾನು.
ಆಮೇಲೆ ಹೆಣ್ಮಕ್ಳು ಪೋಕ್ಸೋ ಕೇಸು ಅದರಲ್ಲಿ ಮಕ್ಕಳ ಮೇಲೆ ಇಂಥ ದೌರ್ಜನ್ಯಗಳಾಗದ ರೀತಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋದು. ಅದಕ್ಕೆ ನಾನು ಪೊಲೀಸ್ನವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ರಾಜ್ಯನ ಈ ಮಾದಕ ದ್ರವ್ಯಗಳ ಮುಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಎಲ್ಲ ರೀತಿಯ ಏನೇನು ಸಹಾಯ ಬೇಕು ಎಲ್ಲ ರೀತಿಯ ಸಹಾಯನೂ ಕೂಡ ಸರ್ಕಾರ ಕೊಡಲಿಕ್ಕೆ ತಯಾರಾಗಿದೆ, ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಪೊಲೀಸ್ನವರು ನಮ್ಮ ಸ್ಟ್ರೆಂತು 1,11,000 ಚಿಲ್ಲರೆ ಇದ್ದಾರೆ. ಅದರಲ್ಲಿ 97,000 98,000 ಭರ್ತಿಯಾಗಿದೆ. ಇನ್ನು ಉಳಿದವನು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಈಗ ನೋಡು,
18,000 ವೇಕೆನ್ಸಿ.
ಸುಮಾರು 16% ವೇಕೆನ್ಸಿ ಇದೆ. ಇದು ಇವತ್ತಿನ ಬಂದಿರೋದಲ್ಲ, ನಾವು ಬಂದ ಮೇಲೆ ಬಂದಿರೋದಲ್ಲ, ಭಾಳ ದಿನದಿಂದ ಬಂದಿದೆ.
ಹಂತ ಹಂತ ಹಂತವಾಗಿ ರಿಕ್ರೂಟ್ಮೆಂಟ್.
ಅದಕ್ಕೆ 15.64% ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥದ್ದು. 97,219 ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು 11,15,242. ನಾವು ಈಗ 97,219 ಎಲ್ಲ ಪೊಲೀಸ್ನವರು, ಕಾನ್ಸ್ಟೇಬಲ್ಗಳು, ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ, ತಾಂತ್ರಿಕ ವರ್ಗದವರು ಎಲ್ಲ ಸೇರಿ, ಲಿಪಿಕ ಹುದ್ದೆಯವರು, ತಾಂತ್ರಿಕ ಹುದ್ದೆಯವರು ಅವರೆಲ್ಲರೂ ಸೇರಿಕೊಂಡು ಇಷ್ಟಿದ್ದಾರೆ. ನಾನು ಈಗ ಇನ್ನೊಂದೇನು ಹೇಳಿದ್ರು ಅಂತಂದರೆ, ನಾವು ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ. ನಾನು ಹೇಳಿದೆ, ರಿಕ್ರೂಟ್ಮೆಂಟ್ ಇನ್ನೊಂದು 2-3 ತಿಂಗಳಲ್ಲಿ ಮುಗೀತದಪ್ಪ, ಒಳ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ, ಅದಾದಮೇಲೆ ಕೂಡಲೇ ಮಾಡೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದೀವಿ ನಾನು. ಈಗ ಸುಮಾರು 4,000 ಚಿಲ್ಲರೆ ಎಲ್ಲ ಪೊಲೀಸ್ನವ್ರು ಮಾಡೋಕ್ಕೆ ಕೊಟ್ಟಿರೋದು ಈ ವರ್ಷ 4,411 ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ತುಂಬಿಕೊಳ್ಳಲಿಕ್ಕೆ. 4,411 ಜನ ತುಂಬಿಕೊಳ್ಳಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಸರ್ಕಾರ ಅನುಮತಿ ಕೊಟ್ಟಿದೆ. ಇದನ್ನು ಉಪಯೋಗಿಸ್ಕೊಂಡು ಈ ವರ್ಷದಲ್ಲೇ ತುಂಬ್ತೀವಿ, ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಈ ವರ್ಷದಿಂದ ತುಂಬೋಣ ಅಂತ ಹೇಳಿ, ಈ ವರ್ಷನೇ ತುಂಬೋಣ ಅಂತ ಹೇಳಿ.
ಆಮೇಲೆ ಯಾರು ಅವರು ಶ್ರೀಮಂತರಿರಲಿ, ಬಲಾಢ್ಯರಿರಲಿ, ಯಾರು ಕೂಡ ಕಾನೂನು ಕೈ ತಗೊಳ್ಳದೆ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಪ್ರಚೋದನೆ, ದ್ವೇಷದ ಭಾಷಣ ಯಾರೇ ಮಾಡಲಿ ಅವ್ರ ಮೇಲೆ ಸುವೋ ಮೋಟೋ ಕೇಸ್ ತಗೊಳ್ಳಿ, ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತಗೊಳ್ಳಿ, ಕಂಪ್ಲೇಂಟ್ ಕೊಟ್ಟರೆ ತಗೋಬೇಕು, ಇಲ್ಲದೆ ಹೋದರೆ ನೀವೇ ಸುವೋ ಮೋಟೋ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಆಮೇಲೆ ಮಹಿಳೆಯರು, ಮಕ್ಕಳು, ದಲಿತರು, ರೈತರು ಅವ್ರನ್ನೆಲ್ಲ ಯಾವ ಕಾರಣಕ್ಕೂ ಅವ್ರ ಮೇಲೆ ದೌರ್ಜನ್ಯ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಬಾಲ ವಿವಾಹ ಅದನ್ನು ಸಂಪೂರ್ಣವಾಗಿ ತಡೆಗಟ್ಟಬೇಕು ಅಂತ ಹೇಳಿದ್ದೀನಿ. ಬಾಲ್ಯ ವಿವಾಹ. ಆಮೇಲೆ ಭ್ರೂಣ ಹತ್ಯೆನ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ. ಬಾಲ್ಯ ವಿವಾಹ ನಿಲ್ಲಿಸಿದ್ರೆ ಇನ್ನೂ ವಯಸ್ಸಿಗೆ ಬರದಿದ್ದವ್ರ ಹೆಣ್ಮಕ್ಳು ಗರ್ಭಿಣಿಯಾಗಿರೋದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಾಲ್ಯ ವಿವಾಹ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು DCC CEO ಕಾನ್ಫರೆನ್ಸ್ನಲ್ಲೂ ಕೂಡ ಹೇಳಿದ್ದೀನಿ. ನಾನು ವಿಲೇಜ್ ಅಕೌಂಟೆಂಟ್ಗಳು ಅವ್ರಿಗೆ ಗೊತ್ತಿಲ್ಲದೆ ತಹಸೀಲ್ದಾರರು, ಶಿರಸ್ತೆದಾರರು ಇವ್ರಿಗೆ ಗೊತ್ತಿಲ್ಲದೆ ಮದುವೆ ಆಗಕ್ಕೆ ಸಾಧ್ಯ ಆಗೋದಿಲ್ಲ ಹಳ್ಳಿನಲ್ಲಿ ಬಾಲ್ಯ ವಿವಾಹ. ಅವರಿಂದ ಮಾಹಿತಿ ತಗೊಂಡು ನಿಲ್ಲಿಸಿ ಅಂತ ಹೇಳಿದ್ದೀನಿ ನಾನು. ಕೂಡಲೇ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, DC, CEO ಇವರೆಲ್ಲ ಸೇರ್ಕೊಂಡು, SP ಇವರೆಲ್ಲ ಸೇರ್ಕೊಂಡು ನಿಲ್ಲಿಸ್ಬೇಕು ಅಂತ ಹೇಳಿದ್ದೀನಿ.
ಮತ್ತು ಸೈಬರ್ ಕ್ರೈಮ್ಗಳಿದ್ದಾವಲ್ಲ, ಅದನ್ನು ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅಫೆಕ್ಟೆಡ್ ಪೀಪಲ್ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಇನ್ನೂ ಏನೇನೋ ಹೇಳಿದ್ದೀನಿ, ಅವೆಲ್ಲ ಹೇಳೋಕ್ಕಾಗಲ್ಲ ನಿಮ್ಮ ಮುಂದೆ. ಯಾಕೆ ನೀನು ಇಂಗ್ಲೀಷ್ನೋನ? ಕನ್ನಡ ಮಾತಾಡ್ತೀಯಾ?
ಆಮೇಲೆ ಹೇಳಿ ಸರ್,
ಆ
ಆಮೇಲೆ ಹೇಳಿ. ಬೈಟ್ ಕೊಡಿ.
ಲಾಸ್ಟ್ ಇಲ್ಲ, ಕೇಳಿ ಪ್ರಶ್ನೆಗೆ ನಾನು ಕೇಳಿ.
ಮೂರು ವೈಟಲ್ ಇಶ್ಯೂಸ್ ಇದೆ ಸರ್, ಮೂರು ವೈಟಲ್ ಇಶ್ಯೂಸ್.
ಒಬ್ರು ಒಬ್ರು ಏ ತಳ.
Outdated equipment in police department. Outdated equipment in police department, number one. Number two, infrastructure deficiencies in stations. Women police stations shortage ಇದೆ. Better training and resources for police department.
Whatever deficiency is there, shortage is there, the government is going to fulfill if the demand is made by the police department or Home Minister.
Sir, ಇವಾಗ ಸೈಬರ್ ಕ್ರೈಮ್ ಹೇಳಿದ್ರಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಅದು ಸಿಕ್ಕಾಪಟ್ಟೆ ನಡೀತಾ ಇದೆ. ಅದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ಸ್ಗೆ, ಡಿಪಾರ್ಟ್ಮೆಂಟ್ಗೆ.
ಅದಕ್ಕೆ ನಾನು ಹೇಳಿದ್ದೀನಿ, ನೀವು ಅಪರಾಧಗಳನ್ನು ಪತ್ತೆ ಹಚ್ಚಬೇಕಾದ್ರೆ ಡಿಜಿಟಲ್ ಉಪಯೋಗಿಸಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಅಪರಾಧಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಹೆಚ್ಚು CC ಕ್ಯಾಮ್ರಾಗಳನ್ನು ಮಾಡಬೇಕು, ಪೊಲೀಸ್ನವ್ರ ಪ್ರೆಸೆನ್ಸ್ ಇರಬೇಕು, ಮತ್ತು ಗಸ್ತು ಜಾಸ್ತಿ ಮಾಡಬೇಕು. ಎಲ್ಲಿ ಅಪರಾಧಗಳು ಜಾಸ್ತಿ ನಡೀತವೆ ಅಂಥ ಕಡೆ ಹೆಚ್ಚು ನಿಗಾ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಸರ್, ಪೊಲೀಸ್ ಇನ್ವೆಸ್ಟಿಗೇಷನ್ ಬಗ್ಗೆ ಮಾತಾಡಿದ್ರಿ ಸರ್. ಪೊಲೀಸ್ ತನಿಖೆ ಬಗ್ಗೆ ಗುಣಮಟ್ಟ ಸುಧಾರಣೆ ಆಗಬೇಕು ಅಂತ ಹೇಳಿ.
ಕ್ವಾಲಿಟಿ
ಕ್ವಾಲಿಟಿ ಇನ್ವೆಸ್ಟಿಗೇಷನ್.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ರಿ.
ಕ್ವಾಲಿಟಿ
ಇನ್ವೆಸ್ಟಿಗೇಷನ್.
ತನಿಖೆ ಅದು.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದ್ರೆ ಕೇಳಪ್ಪ, ಇದು ಇವ್ರು ಕೇಳಿದ್ದಾರೆ, ನೀನು ಪುನಃ ಕೇಳಿದ್ರೆ ಹೆಂಗೆ ತಮ್ಮ?
ಅಲ್ಲ, ಅದನ್ನೇ ಸರ್. ಅಲ್ಲ, ಅದಕ್ಕೆ ಅಲ್ಲ, ಪಿರಿಯಾಪಟ್ಟಣ ಕೇಸೇ ನಿಮ್ಗೆ ಉದಾಹರಣೆಗೆ ಪಿರಿಯಾಪಟ್ಟಣ ಕೇಸಲ್ಲಿ ಒಬ್ರು ಲೇಡಿ ಸರ್.
ಇವು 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 ನೀನು ಸುಮ್ಮನಿರಲ್ವಾ? ನೀ ಸುಮ್ಮನಿರಲ್ವಾ?
ಅವರಿಬ್ರು ಒಂದೇ ಕ್ವಶನ್.
ಕ್ವಾಲಿಟಿ ಇನ್ವೆಸ್ಟಿಗೇಷನ್ ಅಂತಂದರೆ ಟೈಮ್ ಸರಿಯಾಗಿ ಒಂದು FIR ತಗೊಳ್ಳೋದು, ಎರಡನೇದು ಟೈಮಿಗೆ ಸರಿಯಾಗಿ 6 ತಿಂಗಳೊಳಗಡೆ ಚಾರ್ಜ್ ಶೀಟ್ ಹಾಕ್ತಕ್ಕಂಥದ್ದು, ಸಾಕ್ಷಿಗಳನ್ನು ಎದುರಿಸದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು, ಸಾಕ್ಷಿನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು, ಅದನ್ನೆಲ್ಲ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಕನ್ವಿಕ್ಷನ್ ಜಾಸ್ತಿ ಆದರೆ ಅದು ಕ್ವಾಲಿಟಿ ಇನ್ವೆಸ್ಟಿಗೇಷನ್.
ರಿವ್ಯೂ ಮಾಡಿದ್ರಿ.
ಗುಣಮಟ್ಟದ ಅದನ್ನೇ ಹೇಳ್ತಾರೆ ಒಂದು ನಿಮಿಷ
ಈಗ ರಿವ್ಯೂ ಮಾಡಿದಿರಿ, ರಿವ್ಯೂ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಶಿಕ್ಷೆ ಆಗಿದೆ ಕಂಡು ಬಂದಿದೆ? ರಿವ್ಯೂ ಮಾಡಿದ್ರಲ್ಲ, ಎಷ್ಟು ಪರ್ಸೆಂಟ್ ಶಿಕ್ಷೆ?
ಹಾಂ, ಅದಕ್ಕೆ ನಾನು ಹೇಳಿದ್ದೀನಿ, ಕಳೆದ ವರ್ಷ ಕೇಳ್ರಿ ಇಲ್ಲಿ, ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಬೇಕು, ಈ ನೆಕ್ಸ್ಟ್ ಇಯರು ಇನ್ನೂ ಜಾಸ್ತಿ ಆಗಬೇಕು, ಆ ಥರ ಹೇಳಿದ್ದೀನಿ.
ಚಾರ್ಜ್ ಶೀಟ್ ಹಾಕಿಸ್ಬಿಡ್ತಾರೆ ಸರ್.
ಹಾಂ, ನೀವು ಏನಪ್ಪ ಕೇಳ.
ಸರ್, ಅದನ್ನೇ ಗುಣಮಟ್ಟದ ತನಿಖೆ ಗುಣಮಟ್ಟದ ಬಗ್ಗೆ ಮಾತಾಡಿದ್ರಿ. ಅದೇ ಪಿರಿಯಾಪಟ್ಟಣದಲ್ಲಿ ಒಬ್ಬ ಲೇಡಿ ಮರ್ಡರ್ ಕೇಸ್, ಹೆಂಡತಿ ಮರ್ಡರ್ ಕೇಸಲ್ಲಿ 3 ವರ್ಷ ಪಾಪ ಅವ್ನು ಇನ್ನೋಸೆಂಟ್ ಅರೆಸ್ಟ್ ಮಾಡಿ ಒಳಗಡೆ ಕಳಿಸಿದ್ರು. ಸೋ ಫಾರ್ ಇಲ್ಲಿವರೆಗೂ ಪೊಲೀಸ್ ಅಕೌಂಟಬಿಲಿಟಿ ತೋರಿಸಿಲ್ಲ. ಅಲ್ಲಿನ ಚಾರ್ಲಿಗಾಗಲಿ ಅವ್ನ DYSP SP ಯಾರ ಬಗ್ಗೆನೂ ಕೂಡ ಯಾವುದೇ ಆಕ್ಷನ್ ಆಗಿಲ್ಲ. ಸಫರ್ ಆಗಿದ್ದು ಒಬ್ಬ ಇನ್ನೋಸೆಂಟ್ ವ್ಯಕ್ತಿ. ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಕೇಳ್ತಿದ್ದೆ ಸರ್.
ಇಲ್ಲ, ನನಗೆ ಕೊಡಿ ಅದನ್ನು.
ಅಲ್ಲಿ ಮೀಡಿಯಾ ತಮಗೆ ಸರ್, ತಮ್ಮ ಡಿಸ್ಟಿಕ್ ಡಿಸ್ಟಿಕ್ ಮೈಸೂರು
ಇಲ್ಲ ಸರ್, ಎಲ್ಲ ಕಡೆ ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್ ಅದು.
ಕೇಳಪ್ಪ ಇಲ್ಲಿ, ಅದು ನೀನು ಏನು ಹೇಳ್ತೀಯ ಅದನ್ನು ರೈಟಿಂಗ್ನಲ್ಲಿ ಕೊಡು, ನಾನು ಇಮ್ಮಿಡಿಯೇಟಾಗಿ I will answer it.
ಡಿಸ್ಟಿಕ್ ಅಲ್ಲಿ ಆಗಿದೆ, ಕೇಳಿ ನೋಡಿ ಅಲ್ಲೇ.
ನಾವು ಕೊಡೋದಿಲ್ಲ ಸರ್ ಅದು. ಅಲ್ಲ ಸರ್, ಅಲ್ಲಿ
ಏನೋ ಹಿಂಗಂತ ಮಾತಾಡಿದ್ರೆ ಎಲ್ಲ ಮಾತಾಡಿದ್ರೆ ಏನೇ ಉತ್ತರ ಕೊಡಲಿ ನಾನು? ಅವನು ಪ್ರಶ್ನೆ ಕೇಳಿರೋವನು, ನೀನು ಇಲ್ಲಿ ಬಂತ ಹಿಂಗಂದ್ರೆ ಅವನು ಪ್ರಶ್ನೆ ಕೇಳಿರೋವನಲ್ವಾ? ನೀನು ಪ್ರಶ್ನೆ ಕೇಳು.
ಅಲ್ಲ, ಮೈಸೂರು ಡಿಸ್ಟಿಕ್ ಅಲ್ಲಿ ಆಗಿದೆ ಅಲ್ಲ ಸರ್, ಪಿರಿಯಾಪಟ್ಟಣ ಸ್ಟೇಷನ್ ಅದು ಒಬ್ಬ
ಮೈಸೂರು ಡಿಸ್ಟಿಕ್ನಲ್ಲಿ
ನಿಮ್ ಜಿಲ್ಲೆನಾ
ಹೆಂಡತಿ ಮರ್ಡರ್ ಮಾಡದ ಅಂತೇಳಿ ಇನ್ನೋಸೆಂಟ್ ಅರೆಸ್ಟ್ ಮಾಡಿದ್ರು.
ಹಾಂ,
ಬಟ್ ಆ ಕೇಸ ಹೆಂಡತಿ ಬದುಕಿದ್ದವಳು ಬಂದು ತರಕಾರಿ ತಗಂತಿಲ್ಲಂತೆ, ಅವಾಗ ಗೊತ್ತಾಗಿದೆ ಸತ್ಯನ.
ಪಿರಿಯಾಪಟ್ಟಣದಲ್ಲ ಏನಾಗಿದೆ?
ಹೌದು ಸರ್.
ಆಯಿತು, ಅದನ್ನು ಮಾಹಿತಿ ತೊಗೊಂಡು ಅದಕ್ಕೇನು ಕ್ರಮ ತೊಗೋಬೇಕು ತೊಗೊಳ್ತೀವಿ. ರೈಟ್ ನಾವು ಅದು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಈಗ ನನ್ನ ಹತ್ರ ಮಾಹಿತಿ ಇಲ್ಲ.
ಮಾಹಿತಿ ತಗೊಳ್ಳೋಣ,
ಪಿರಿಯಾಪಟ್ಟಣದಿಂದ ಅವ್ರ ಮಾಹಿತಿ ತಗೊಂಡು SP IGಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಅದಕ್ಕೆ ಏನು ಸಹಾಯ ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀನಿ.
ಇನ್ಸ್ಟ್ರಕ್ಷನ್ ಕೊಟ್ಟು.
ಸೆಕೆಂಡ್ ಒನ್ ಲೋಕಾಯುಕ್ತ ಭ್ರಷ್ಟಾಚಾರದ ಸರ್.
ಪೊಲೀಸ್ ಸ್ಟೇಷನ್ಗಳಲ್ಲಿ ಹಸ್ತಕ್ಷೇಪ ಜಾಸ್ತಿ ಬರ್ತವೆ ಸರ್.
ಆಯಿತು, ಈಗ ನೀನೇನು ಹೇಳಪ್ಪ.
ಪೊಲೀಸ್ ಸ್ಟೇಷನ್ಗಳಲ್ಲಿ ಈಗ ಪೊಲೀಸ್ನವರು ವಿಚಾರಣೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕರ್ಕೊಂಡ್ಬಂದಾಗ ಹಸ್ತಕ್ಷೇಪಗಳು ಬರ್ತವೆ, ನಿಮಗೂ ಗೊತ್ತು, ಇನ್ಫ್ಲೂಯೆನ್ಸ್ ಕಾಲ್ಸ್ ಎಲ್ಲ ಬರ್ತಾ ಇರ್ತವೆ.
ಹಾಂ
ಅದಕ್ಕೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ ಸರ್? ಅವೇ ಜಾಸ್ತಿ ಈ ಪಬ್ಲಿಕ್ ಹೊರಗಡೆಯಿಂದ ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಮಾಡಿದಾಗ ಅವ್ರ ಕಡೆ ಬಿಟ್ಬಿಟ್ರು ಈ ಥರ.
ನೋಡಪ್ಪ, ಯಾವುದೇ ವ್ಯಕ್ತಿ ಯಾವುದೇ ಕಂಪ್ಲೇಂಟ್ ಇದ್ದರೆ ಬಂದರೂ ಕೂಡ ಕಾನೂನು ರೀತಿಯ ಕ್ರಮ ತಗೋಬೇಕು. ನೀನಾಗಲಿ ಅಥವಾ ಟಾಟಾ ಬಿರ್ಲಾ ಆಗಲಿ, ನೀನು ಸಾಮಾನ್ಯ ಜನ ಆಗಲಿ, ಯಾರು ಬಂದರೂ ಕೂಡ ಎಲ್ಲ ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಸಮಾನರು. ಅದರಿಂದ ಸಮಾನ ಪ್ರೊಟೆಕ್ಷನ್ಗೆ ಅರ್ಹರಿದ್ದಾರೆ. That is our constitution. So equality before law, equal protection of law.
sir? ಒಂದೇ ಒಂದು ನಿಮಿಷ, ಒಂದು ನಿಮಿಷ ಇದಕ್ಕೆ ಸಪೋರ್ಟಿಂಗ್ ಇದ್ದಾರೆ.
ಹಾಂ,
ತಾವೇ ಮೈಸೂರು ಮೂಡಕ್ಕೆ ಇನ್ವೆಸ್ಟಿಗೇಷನ್ ಹೋದ್ರಿ, ನೀವು ವಿಚಾರಣೆಗೆ ಹೋದ್ರಿ. ಆಗ ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ, ಪ್ರೈವೇಟ್ ಕಾರಲ್ಲಿ ಹೋದ್ರಿ ಮೈಸೂರಿಗೆ ನೀವೇ.
ಎಲ್ಲಿ ಯಾರು ಹೇಳಿದ್ರು?
ನಾವೇ ಸರ್, ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ.
ಏ ಇಲ್ಲಪ್ಪ, ಅಲ್ಲಿ ಕೊಡ್ನಿಲ್ಲ, ಬೇರೆ ಕಡೆ ಕೊಟ್ಟರು.
ಹಾಂ ಹಾಂ ಬೇರೆ ಕಡೆ ಕೊಟ್ಟರು. ನೀವು ಹೋಗಿದ್ದು ಪ್ರೈವೇಟ್ ಕಾರು ಮೈಸೂರಿಗೆ ವಿಚಾರಣೆಗೆ sir.
No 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 no, government ಕಾರ್ನಲ್ಲೇ ಹೋಗಿದ್ದೆ.
ಹಾಂ
ಅಲ್ಲಿಂದ ಇದಕ್ಕೆ ಹೋಗೋಕ್ಕೆ ಗೌರ್ಮೆಂಟ್ ಇದರಿಂದ ಗೌರ್ಮೆಂಟ್ ಹೌಸಿಂದ ಅಲ್ಲಿಗೆ ಹೋಗೋಕ್ಕೆ ಪ್ರೈವೇಟ್ ಕಾರ್ನಲ್ಲಿ ಹೋದೆ.
ಹಾಂ ಗಾರ್ಡ್ ಆಫ್ ಆನರ್ ಕೊಡ್ಬೋದಾ ಅವತ್ತು?
ಎಲ್ಲಿ
ಎಲ್ಲಿ?
ಬೇರೆ ಜಾಗ
ನೋ ನೋ, ತಗೊಳ್ಳಿಲ್ರಿ ಅವತ್ತು. ನೀವು ಎಲ್ಲ ತಪ್ಪು ಮಾಹಿತಿ ಇದೆ ನಿಮ್ಮ ಹತ್ರ.
ಸರ್, ಹೋಗ್ಲಿ ಬಿಡಿ ಅದು.
ಏ, ತಗೊಳ್ಳಿಲ್ರಿ.
ಸರ್, ಒಂದ್ ನಿಮಿಷ ಸರ್.
ಏಯ್, ನಾನು ಯಾವಾಗಲೂ ಗಾರ್ಡ್ ಆಫ್ ಆನರ್ ಕೊಡೋದು ನಾನು ಹೋದ ತಕ್ಷಣ ಕೊಡ್ತಾರೆ, ಬಿಡುವಾಗ ಕೊಡ್ತಾರೆ.
ಸರ್,
ನಾನು ಅಲ್ಲಿಗೆ ಹೋದ್ನ ನೇರ.
ಆ ವಿಚಾರ ಬಿಡಿ ಸರ್.
ನೇರ ಅಲ್ಲಿ ಹೋಗ್ಲಿಲ್ಲ.
ನಾನು ಏರ್ಪೋರ್ಟ್ನಲ್ಲಿ ನನಗೆ ಕೊಟ್ಟದು ಗಾರ್ಡ್ ಆಫ್ ಆನರ್ನ. ಆಮೇಲೆ ಗೌರ್ಮೆಂಟ್ ಹೌಸ್ಗೆ ಹೋಗಿ ಗೌರ್ಮೆಂಟ್ ಹೌಸಿಂದ ನಾನು ಅಲ್ಲಿಗೆ ಹೋದದ್ದು.
ಗೌರ್ಮೆಂಟ್ ಆಫೀಸಲ್ಲಿ ಕೊಟ್ಟದ್ದು.
ಗೌರ್ಮೆಂಟ್ ಹೌಸ್ನಲ್ಲಿ ಕೊಡ್ಲಿಲ್ಲ.
ಸರ್,
ಇಲ್ರಿ,
ಇಲ್ಲ
ಸರ್,
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಂಗೆ ಹಂಗ್ ಕೊಡಲ್ಲ.
ಸರ್,
ಯಾವಾಗಲೂ ಕೂಡ
ಸರ್,
ಎರಡೆರಡು ಸರಿ ಕೊಡಲ್ಲ.
ಏರ್ಪೋರ್ಟ್ನಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ. ಆಮೇಲೆ ಗಾರ್ಡ್ ಆಫ್ ಆನರು ಸಾಯಂಕಾಲ ಆಗದೆ ಹೋದ್ರೆ, 7 ಗಂಟೆ ಆಗದೆ ಹೋದ್ರೆ ಅಲ್ಲೇ ಇದ್ರಲ್ಲಿ ಕೊಡ್ತಾರೆ.
ಸರ್, ಎರಡು ಎರಡು ಪ್ರಶ್ನೆ
ಇಲ್ಲ, ಆಮೇಲೆ ಚನ್ನಪಟ್ಟಣ ಚುನಾವಣೆ ಬಂದ್ರಿ.
ಇಲ್ಲ ಇಲ್ಲ, ಎರಡೆರಡು ಸಾರಿ ಕೊಡಲ್ಲ. No no, your information is wrong,
ಆಯ್ತು,
sir, ಇಲ್ಲ ಬಿಡಿ ಸರ್, ಅದಾಗಿಲ್ಲ sir.
your information is wrong.
Sir, ಈಗ ಏನ್
ಸರ್, ಅದಾಗಿಲ್ಲ ಬಿಡಿ ಸರ್.
ಲೋಕಾಯುಕ್ತ ಎಸ್ಟಾಬ್ಲಿಷ್ ಆಗಿದೆ 2 ವರ್ಷದಿಂದ. ತುಂಬಾ ಗಂಭೀರವಾಗಿ ಮಾಡ್ಬೇಕಂದ್ರಿ. ಒಬ್ಬ IPS officer ಮೇಲೆ ಎಕ್ಸ್ಟಾರ್ಷನ್ ಅಲಿಗೇಷನ್ ಬಂದಿದೆ. ಇದುವರೆಗೂ ನೀವು ಅವ್ರ ಮೇಲೆ ಯಾವ್ದು ಕ್ರಮ ಕೈಗೊಂಡಿಲ್ಲ.
ಗೌರ್ಮೆಂಟ್ ರಿಯಾಕ್ಷನ್ ಇಲ್ಲ,
ಜೊತೆಗೆ ಅಲ್ಲಿನ ಲೋಕಾಯುಕ್ತರೇ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದಾರೆ. ಈ ತನಿಖೆಯಲ್ಲಿ ಎಷ್ಟು ಮಾತ್ರ ಪಾರದರ್ಶಕತೆ ನಿರೀಕ್ಷೆ ಮಾಡ್ಬೋದು?
ಈಗ ನೋಡಪ್ಪ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಅವರೇ ಮಾಡ್ತಾ ಇದ್ದಾರೆ.
ಇನ್ವೆಸ್ಟಿಗೇಷನ್ ಅಲ್ಲಿ ದೋಷಗಳಿದ್ರೆ ನಾನು ಇಂಟರ್ಫಿಯರ್ ಆಗ್ತೀನಿ, otherwise I don't interfere.
Sir, ಆರೋಪ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆ ಸಂಸ್ಥೆಯವರೇ ಇನ್ವೆಸ್ಟಿಗೇಷನ್ ಮಾಡೋದು ಹೆಂಗ್ ಸರಿ ಸರ್?
ಇಂಟರ್ಫಿಯರ್ ಅಲ್ಲ ಸರ್ ಇದು, ಪಾರದರ್ಶಕತೆ ಎಲ್ಲಿರುತ್ತೆ ಅಂತ ಸರ್ ಇದು.
ಈಗ ನೋಡಿ, ನಾನು normally I don't interfere with the investigation. ಇನ್ವೆಸ್ಟಿಗೇಷನ್ನಲ್ಲಿ ಏನಾದ್ರು ದೋಷಗಳಿದ್ರೆ ಹೇಳ್ತೀನಿ ಪೊಲೀಸ್ನವ್ರಿಗೆ, ಇವ್ರಿಗೆ, ಕಮಿಷನರಿಗೆ, DGPಗೆ ಹೇಳ್ತೀನಿ ಅಷ್ಟೇ.
ಅಲ್ಲ, ಸಣ್ಣ ಪುಟ್ಟದಕ್ಕೆಲ್ಲ SIT ರಚನೆ ಮಾಡ್ತಿರಲ್ಲ ಸರ್.
ಸರ್, allegation ಬಂದಿರೋ ಆಫೀಸರ್ ಮೇಲೆ ಕ್ರಮ ಆಗಿಲ್ಲ ಅಂತ ಹೇಳ್ತಾ ಇರೋದು.
ಸರ್, IPS ಅಧಿಕಾರಿಗಳ ವರ್ಗಾವಣೆ ಯಾವ ತರದ್ದು ಸರ್? ಒಂದೊಂದು ಡಿಸ್ಟಿಕ್ IPS ಅಧಿಕಾರಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ SP rank ಅವರು ಮೂರ್ ಮೂರು ವರ್ಷ, ಎರಡೆರಡು ವರ್ಷ, ಮೂರ್ ಮೂರು ವರ್ಷ ಒಂದೇ ಪ್ಲೇಸ್ ಅಲ್ಲಿ ಕುತ್ಕೊಂಡಿದ್ದಾರೆ ಸರ್. ಅವ್ರಿಗೆ ಏನು ಚೇಂಜಸ್ ಏನಿರಲ್ವಾ?
ಈಗ ಇನ್ನೂ ಜನರಲ್ ಟ್ರಾನ್ಸ್ಫರ್ ಆಗಿಲ್ಲ, ಹಾಕ್ ಮಾಡ್ತೀವಿ.
ಯಾಕೆಂದ್ರೆ ಒಂದೇ ಕಡೆ ಮೂರ್ ಮೂರು ವರ್ಷ ಇದ್ದಾರೆ ಸರ್ ಅಲ್ಲಿ.
ಯಾರ್ಯಾರು 3 ವರ್ಷ ಮಾಡಿದ್ದಾರೆ, 2 ವರ್ಷ ಮಾಡಿದ್ದಾರೆ, ಅವ್ರನ್ನೆಲ್ಲ ಮಾಡ್ತೀವಿ.
ಸರ್, ಬಾಲ್ಯ ವಿವಾಹ ತಡೆಗೆ ನೀವು ಹೇಳ್ತಿದ್ದೀರಿ, ಬಟ್ ನಿಮ್ಮ ಪಕ್ಷದ ಶಾಸಕರೇ ಅಟೆಂಡ್ ಆಗ್ತಾರೆ ಬಾಲ್ಯ ವಿವಾಹ. ಬಾಲ್ಯ ವಿವಾಹಗಳಲ್ಲಿ.
ಯಾರು ಹೋದ್ರು ತಪ್ಪೇ, ಯಾರು ನೀನ್ ಪಾರ್ಟಿಸಿಪೇಟ್ ಮಾಡಿದ್ರು ತಪ್ಪೇ, ಕಾನೂನು ಬಾಹಿರ ಅದುವೇ.
ಸರ್, ಓಕೆ, ನಿಮ್ಮ ಪಕ್ಷದ ಶಾಸಕ.
ಆಯ್ತು
ನಾನ್ ಪಾರ್ಟಿಸಿಪೇಟ್ ಮಾಡಿದ್ರು ಬಾಹಿರ.
ಆಯ್ತು, thank you.
Thank you, thank you, thank you.
ಅದೆಲ್ಲ.